ಈಗಿನ ವಸತಿ ಶಾಲೆಗಳೇನಿದ್ದಾವೆ ಅವು ಮುಂಚಿನ ಗುರುಕುಲಗಳಿಗೆ ಹೋಲುತ್ತವೆ ಅನ್ನೋದು ನನ್ನ ಒಂದು ಖಾಸಗಿಯಾದ ಒಂದು ತರ್ಕ. ಯಾಕೆಂದರೆ ಎರಡರಲ್ಲೂ ಈ ಬಾಲ್ಯಾವಸ್ಥೆಯಲ್ಲಿ ಮನೆ ಬಿಟ್ಟು ಬಂದು ವ್ಯಾಸಂಗ ಮಾಡುವಂಥ ಒಂದು ಪದ್ಧತಿ ಅಂತ ಇದ್ದೇ ಇರುತ್ತೆ. ಸೊ ಇವಾಗ ನಾನು ಹೇಳ್ತಾ ಇರೋದು ಇಸವಿ 2000 ಅಥವಾ 2001ರಲ್ಲಿ ಈ ನವೋದಯ ಮಾದರಿ ವಸತಿ ಶಾಲೆ ಅಥವಾ ಈಗಿನ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಇಂಥ ಒಂದು ಶಾಲೆಗೆ ಕನ್ನಡದಲ್ಲಿ ಆಳವಾದ ಜ್ಞಾನವನ್ನು ಹೊಂದಿರುವಂಥ ಒಬ್ಬ ಕನ್ನಡದ ಶಿಕ್ಷಕರಾದ ವೀರಣ್ಣ ಶೀಲವಂತರ್ ಎಂಬುವವರು ಬರ್ತಾರೆ. ಸೊ ವೀರಣ್ಣ ಶೀಲವಂತರ ಅಂದ ತಕ್ಷಣ ನಮ್ಮ ನೆನಪಿಗೆ ಬರೋದು ಯಾವಾಗಲೂ ಶುಭ್ರವಾಗಿರುವ ಬಟ್ಟೆ ಮತ್ತು ವಿಭೂತಿ ನಾಮ, ಅದರ ಜೊತೆಗೆ ಹಸನ್ಮುಖಿಯಾದಂಥ ಒಂದು ನಗುವನ್ನು ಧರಿಸಿರುವಂಥ ಒಂದು ವ್ಯಕ್ತಿತ್ವ. ಬಸವಣ್ಣನವರ ಬೋಧನೆಯನ್ನು ಮತ್ತು ಬಸವ ಪರಂಪರೆಯನ್ನು ಅನುಸರಿಸುವ ಮತ್ತು ಪರಿಪಾಲಿಸುವ ಒಬ್ಬ ವ್ಯಕ್ತಿಯಾಗಿದ್ದರು. ಸೊ ಅವರು ಬಂದ ಒಂದು ಕೆಲವೇ ದಿನಗಳಲ್ಲಿ ಆ ಶಾಲೆಯ ಪ್ರಾಂಶುಪಾಲರು ಆಗ್ತಾರೆ. ಸೊ ಇಂಥ ದಿನಗಳಲ್ಲಿ ವೀರಣ್ಣ ಶೀಲವಂತರು ಈ ಶಾಲೆಯಲ್ಲಿ ಗಮನಿಸುವ ಒಂದು ಸಮಸ್ಯೆ ಅಂದರೆ, ಬಹುಪಾಲು ವಿದ್ಯಾರ್ಥಿಗಳು ಗ್ರಾಮೀಣ ಭಾಗಗಳಿಂದ ಬಂದವರಾಗಿದ್ದು ಅವರಿಗೆ ಈ ಇನ್ಶರ್ಟ್ ಮಾಡುವ, ಶಾಲಾ ವಸ್ತ್ರವನ್ನು ಇನ್ಶರ್ಟ್ ಮಾಡುವ ರೂಢಿಯಾಗಲಿ ಅಥವಾ ಶಿಸ್ತಾಗಲಿ ಇರೋದಿಲ್ಲ. ಯಥಾ ಪ್ರಕಾರ ಒಂದು ಬೆಳಗಿನ ಸಮಯದಲ್ಲಿ ಪ್ರಾರ್ಥನೆ ಅಥವಾ ರಾಷ್ಟ್ರಗೀತೆ ಮುಗಿದ ನಂತರ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಆದೇಶವನ್ನು ಕೊಡ್ತಾರೆ. ನಾಳೆಯಿಂದ ಪ್ರತಿಯೊಬ್ಬ ವಿದ್ಯಾರ್ಥಿಯು ಈ ಶಾಲಾ ವಸ್ತ್ರಗಳನ್ನು ಇನ್ಶರ್ಟ್ ಮಾಡ್ಕೊಂಡು ಬರಬೇಕಾಗಿ, ಒಂದು ವೇಳೆ ತಪ್ಪಿದ್ದಲ್ಲಿ ಪನಿಷ್ಮೆಂಟ್ ಕೊಡಲಾಗ್ತದೆ ಅಥವಾ ದಂಡ ವಿಧಿಸಲಾಗ್ತದೆ ಅಂತ ಹೇಳ್ತಾರೆ. ಇಷ್ಟು ಹೇಳಿಬಿಟ್ಟು ಯಥಾ ಪ್ರಕಾರ ಎಲ್ಲರನ್ನು ತಮ್ಮ ತಮ್ಮ ತರಗತಿಗಳಿಗೆ ಕಳಿಸಲಾಗ್ತದೆ. ಸೊ ಮರುದಿನ ಬಂದು ನೋಡಿದಾಗ, ಅದೇ ಪ್ರಾರ್ಥನೆ ಸಮಯದಲ್ಲಿ ಬಂದು ನೋಡಿದಾಗ, ಬಹುಪಾಲು ಈ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳೇನಿರ್ತಾರೆ, 5ರಿಂದ 7ನೇ ತರಗತಿ ವಿದ್ಯಾರ್ಥಿಗಳು, ಅವರು ಇನ್ಶರ್ಟ್ ಮಾಡಿರ್ತಾರೆ. ಆದರೆ ಈ 8ರಿಂದ 10ನೇ ತರಗತಿ ವಿದ್ಯಾರ್ಥಿಗಳೇನಿರ್ತಾರೆ ಅಲ್ವಾ, ಹೈಸ್ಕೂಲ್ ವಿದ್ಯಾರ್ಥಿಗಳು, ಅದರಲ್ಲಿ ಅಲ್ಲೊಬ್ಬ ಇಲ್ಲೊಬ್ಬ ಇನ್ಶರ್ಟ್ ಮಾಡಿರ್ತಾನೆ ವಿನ ಬಹುಪಾಲು ವಿದ್ಯಾರ್ಥಿಗಳು ಮಾಡಿರಲ್ಲ. ಸೊ ಇದನ್ನು ಗಮನಿಸಿದ ಶೀಲವಂತರು ಅವರಿಗೆಲ್ಲ ಯಾರ್ಯಾರು ಇನ್ಶರ್ಟ್ ಮಾಡಿಲ್ವೋ ಅವರಿಗೆಲ್ಲ ಎರಡೆರಡು ಚಡಿಯೇಟುಗಳನ್ನ ವಿಧಿಸ್ತಾರೆ. ಆ ಜಾಗದಲ್ಲೇ ಇನ್ಶರ್ಟನ್ನು ಮಾಡಿಸ್ತಾರೆ. ಮಾಡಿಸ್ಬಿಟ್ಟು ಯಥಾ ಪ್ರಕಾರ ತರಗತಿಗಳಿಗೆ ಕಳಿಸ್ತಾರೆ. ಸೊ ಇದಾದ ನಂತರ ಮೂರನೇ ದಿನ ಗಮನಿಸಿದಾಗ ಅಲ್ಲಿರುವ ಪ್ರತಿಯೊಬ್ಬರು, ಬಂದಿರುವಂಥ ಪ್ರತಿಯೊಬ್ಬರು ವಿದ್ಯಾರ್ಥಿಗಳು ಇನ್ಶರ್ಟನ್ನು ಮಾಡಿರ್ತಾರೆ. ಸೊ ಇದನ್ನೆಲ್ಲ ಗಮನಿಸಿದಂಥ ವೀರಣ್ಣ ಶೀಲವಂತರು ದಂಡಂ ದಶಗುಣಂ ಅನ್ನೋ ಒಂದು ಗಾದೆಯನ್ನು ನೆನಪಿಸ್ಕೊಂಡು ಮನಸ್ಸಲ್ಲೇ ಪ್ರಸನ್ನರಾಗ್ತಾರೆ. ಸೊ ಇಲ್ಲಿ ಒಂದು ಮಾತನ್ನು ಖಂಡಿತವಾಗ್ಲೂ ಹೇಳಬೇಕು, ವೀರಣ್ಣ ಶೀಲವಂತರು ಕೊಡೋ ಚಡಿಯೇಟುಗಳು ಅಷ್ಟು ಮೃದುವಾಗಿಯೂ ಇರ್ತಿರಲಿಲ್ಲ, ಅಷ್ಟು ಕಠಿಣವಾಗಿಯೂ ಇರ್ತಿರಲಿಲ್ಲ. ಏನೋ ಹೇಳ್ತಾರಲ್ವ, ಲೈಟಾಗಿ ಕಿಕ್ ಕೊಡುತ್ತೆ ಅಂತಾರಲ್ವ, ಆ ಥರದಲ್ಲಿ ಇರ್ತಾಯಿತ್ತು. ಅವರು ಒಂದು ಚಡಿಯೇಟು ಕೊಟ್ಟ ಮೇಲೆ ಅವ್ರದ್ದೊಂದು ನಗೋ ಒಂದು ಶೈಲಿ ಇತ್ತು. ಸೊ ಪ್ರತಿ ಸಲ ಪ್ರತಿಯೊಬ್ಬರಿಗೂ ಆ ಚಡಿಯೇಟನ್ನು ಕೊಟ್ಟಾದಮೇಲೆ ಅವರು ಶ್ ಅಂತೇಳಿ ನಗೋರು.
ಸೊ ಈ ಘಟನೆ ಆದಮೇಲೆ ಪ್ರತಿದಿನವೂ ಅವರು ಈ ಪ್ರಾರ್ಥನೆ ವೇಳೆ ಗಮನಿಸಿದಾಗ ಪ್ರತಿಯೊಬ್ಬ ವಿದ್ಯಾರ್ಥಿಗಳನ್ನು ಇನ್ಶರ್ಟ್ ಮಾಡಿಕೊಂಡೇ ಬರ್ತಾಯಿದ್ರು. ಇದರಿಂದ ಅವರು ಪ್ರಸನ್ನವಾಗೇ ಇದ್ದರು. ಸೊ ಇನ್ನೂ ಸ್ವಲ್ಪ ದಿನಗಳಾದ ನಂತರ ಅವ್ರಿಗೆ ತಿಳಿಯೋದೇನೆಂದರೆ, ವಿದ್ಯಾರ್ಥಿಗಳು ಕೇವಲ ಈ ಪ್ರಾರ್ಥನೆ ಸಮಯದಲ್ಲಿ ಮಾತ್ರ ಇನ್ಶರ್ಟನ್ನು ಮಾಡಿರ್ತಾರೆ, ಅದಾದ ಮೇಲೆ ತರಗತಿಗೆ ಹೋಗ್ತಾ ಹೋಗ್ತಾನೆ ಇನ್ಶರ್ಟನ್ನು ಬಿಚ್ಕೊಂಡು ಹೋಗಿರ್ತಾರೆ ಅನ್ನೋದು ಒಂದು ತಿಳಿಯುತ್ತದೆ. ಸೊ ಇದು ಏನಾಗುತ್ತೆ ಅಂದರೆ, ಶಾಲೆಯಿಂದ ಅರ್ಧ ಒಂದು ಕಿಲೋಮೀಟ್ರ್ ದೂರದಲ್ಲಿ ಆ ವಿದ್ಯಾರ್ಥಿಗಳ ವಸತಿ ನಿಲಯ ಅಂದರೆ ಹಾಸ್ಟೆಲ್ ಇರ್ತದೆ. ಈ ಹಾಸ್ಟೆಲ್ನ ಪರಿಸರ ಹೇಗಂದರೆ, ಅದೇ ಅವರೆಲ್ಲ ಇರೋ ಎಲ್ಲ ವಿದ್ಯಾರ್ಥಿಗಳು ಒಂದೇ ಮನೆಯಲ್ಲಿದ್ದಾಗೆ ಇರ್ತಾರೆ. ಈ ಹಿರಿಯಕ್ಕನ ಚಾಳಿ ಮನೆ ಮಂದಿಗೆಲ್ಲ ಅಂತ ಹೇಳ್ತಾರಲ್ವ, ಆ ರೀತಿ ಈ 10ನೇ ತರಗತಿಯ ಹಿರಿಯ ವಿದ್ಯಾರ್ಥಿಗಳೇನಿರ್ತಾರೆ ಅವರ ಚಾಳಿ, ಅವರ ಒಂದು ಪರಿಣಾಮ ಈ ಎಲ್ಲ ಹುಡುಗರುಗಳ ಎಲ್ಲ ವಿದ್ಯಾರ್ಥಿಗಳ ಮೇಲೂ ಇದ್ದೇ ಇರುತ್ತೆ. ಹಾಸ್ಟೆಲಲ್ಲಿ ಏನಿರುತ್ತೆ, ಬೆಳಿಗ್ಗೆ ಬೇಗ ಏಳ್ತಾರೆ, ಎಲ್ಲ ಸ್ನಾನ ಗೀನ ಮಾಡಿ ರೆಡಿಯಾಗಿಬಿಟ್ಟು 8:30 9 ಗಂಟೆ ಒಳಗಡೆ ಎಲ್ಲ ತಿಂಡಿ ತಿನಿಸು ಎಲ್ಲ ಮುಗಿಸ್ಕೊಂಬಿಟ್ಟು ಗುಂಪು ಗುಂಪಾಗಿ ಎಲ್ಲರೂ ಒಟ್ಟಿಗೆ ಒಂದು 9, 9:10 ಒಳಗಡೆ ಶಾಲೆ ಹತ್ರ ಬರ್ತಾರೆ. ಅಷ್ಟೊತ್ತಿಗೆ ಪಿಯೂನ್ ಬಂದಿರ್ತಾನೆ. ಬಟ್ ಶಿಕ್ಷಕರು ಬರೋದು ಇನ್ನೊಂಚೂರು ಲೇಟ್ ಆಗುತ್ತೆ. ಅವ್ರು ಬರೋದು ಪಟ್ಟಣದಿಂದ ಬರಬೇಕಲ್ವ, 10 ಗಂಟೆನೂ ಆದರೂ ಆಗುತ್ತೆ. ಸೊ ಅಷ್ಟರೊಳಗಡೆ ಇವರು ಪಠ್ಯಪುಸ್ತಕಗಳನ್ನ ಆ ಕ್ಲಾಸಲ್ಲಿಟ್ಬಿಟ್ಟು ಇನ್ನೂ ಒಂದು 20-30 ನಿಮಿಷ ಅವ್ರಿಗೆ ಖಾಲಿ ಸಮಯ ಇರ್ತದೆ. ಆ ಖಾಲಿ ಸಮಯದಲ್ಲಿ ಆ ಶಾಲೆ ಸುತ್ತಮುತ್ತಲ ಪರಿಸರದಲ್ಲಿ ಗಿಡ ಗಂಟೆಗಳಿರ್ತವೆ, ಅದ್ರ ಕೆಳಗಡೆ ಕೂತು ಹರಟೆ ಹೊಡಿತಿರ್ತಾರೆ. ಈ ಶಾಲೆ ಸುತ್ತಮುತ್ತಲಿನ ಗಿಡ ಮರಗಳ ಕೆಳಗಡೆ ಕೂತ್ಕೊಂಡು ಹರಟೆ ಹೊಡಿತಿರ್ಬೇಕಾದ್ರೆ ಇವರಿಗೆ ಡಿಸ್ಟರ್ಬ್ ಮಾಡೋದು ಅನ್ನೋಂಥವ್ರಿಗೆ ಯಾರೂ ಇರಲ್ಲ. ಯಾಕೆಂದರೆ ಈ ಶಾಲೆ ಇರೋದೇ ಒಂದು ಈ ಪಟ್ಟಣದಿಂದ ಒಂದು 4-5 ಕಿಲೋಮೀಟ್ರ್ಗಳ ಆಚೆಗೆ, ಅಲ್ಲಿ 4-5 ಕಿಲೋಮೀಟ್ರ್ಗಳವರೆಗೂ ಒಂದೇ ಒಂದು ಮನೆಯ ಕುರುಹು ಇರಲ್ಲ. ಈ ಶಾಲೆ ಮತ್ತು ಈ ವಸತಿ ನಿಲಯದ ಸುತ್ತಲೂ ಈ ನೀಲಗಿರಿ ತೋಪು, ಈ ಹೊಂಗೆ ಮರಗಳ ತೋಪು, ಆಮೇಲೆ ಈ ದಾಳಿಂಬೆ ಹಣ್ಣುಗಳ ತೋಪು, ಮಾವಿನ ಮರಗಳ ತೋಪು, ಈ ಥರದ ಒಂದು ಪರಿಸರ, ಆಮೇಲೆ ಸುತ್ತಮುತ್ತ ಬೆಟ್ಟಗಳು, ಆ ರೀತಿ ಒಂದು ಪರಿಸರ ಇರ್ತದೆ. ಸೊ ಹಾಗಾಗಿ ಈ ಎಲ್ಲ ವಿದ್ಯಾರ್ಥಿಗಳು ಹೊರಗಿನ ಪ್ರಪಂಚದಿಂದ ಸಂಪರ್ಕದಲ್ಲಿರಲ್ಲ. ಸೊ ಹಾಗಾಗಿ ಇವರು ತಮ್ಮದೇ ಒಂದು ಪ್ರಪಂಚ, ತಮ್ಮದೇ ಸಾಮ್ರಾಜ್ಯ, ತಮ್ಮದೇ ಒಂದು ಕಾನೂನು. ಸೊ ಈ ರೀತಿಯಾಗಿ ಯಾವಾಗ ಒಂದು ಈ ಶಾಲೆಯ ಪ್ರಾರ್ಥನೆಯ ಬೆಲ್ಲು ಹೊಡೆಯುತ್ತೋ ಆವಾಗ ಅಲ್ಲಲ್ಲೇ ಅಲ್ಲಲ್ಲೇ ಶರ್ಟ್ಗಳನ್ನು ಪ್ಯಾಂಟ್ ಒಳಗೆ ತುರ್ಕೊಂಡು ತುರ್ಕೊಂಡು ಬಂದು ಈ ಸಾಲಿನಲ್ಲಿ ನಿಂತ್ಕೊಳ್ತಿರ್ತಾರೆ. ಸೊ ಇದನ್ನೆಲ್ಲ ನೋಡಿದ ವೀರಣ್ಣ ಶೀಲವಂತರು ಅವತ್ತು ಒಂದು ಮಾತು ಹೇಳ್ತಾರೆ, ನೋಡಿ ಇವತ್ತು ಯಾರು ಸರಿಯಾಗಿ ಅಂದರೆ ಕರೆಕ್ಟಾಗಿ ಇನ್ಶರ್ಟ್ ಮಾಡಿದ್ದೀರಾ ಅವ್ರಿಗೆ ಒಂದು ಪ್ರೈಸ್ ಕೊಡಲಾಗ್ತದೆ ಅಂತ ಹೇಳ್ತಾರೆ. ಇದರಿಂದ ವಿದ್ಯಾರ್ಥಿಗಳು ಎಲ್ಲ ವಿದ್ಯಾರ್ಥಿಗಳಲ್ಲಿ ಹುಮ್ಮಸ್ಸಂತೂ ಬರ್ತದೆ. ಸೊ ಅವರವರು ಅಲ್ಲೇ ನಿಂತಲ್ಲೇ ತಮ್ಮ ತಮ್ಮ ಇನ್ಶರ್ಟ್ಗಳನ್ನ ಸರಿ ಮಾಡ್ಕೊತಾರೆ. ವೀರಣ್ಣ ಶೀಲವಂತರು ಇವಾಗ ಚೆಕ್ ಮಾಡಬೇಕಲ್ವ, ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಒಬ್ಬೊಬ್ಬರನ್ನಾಗಿ ಚೆಕ್ ಮಾಡ್ತಾರೆ. ಅವರ ಇನ್ಶರ್ಟ್ ನೋಡೋದು, ಅವ್ರ ಮುಖ ನೋಡೋದು, ಹಿಂಗಿಂಗೆ ಅಡ್ಡ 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 ಗೋಣು ಅಲ್ಲಾಡಿಸ್ಬಿಟ್ಟು ಇಲ್ಲ ಇಲ್ಲ ಅನ್ನೋ ಥರ ಗೋಣು ಅಲ್ಲಾಡಿಸಿ ಇಶ್ ಅಂತ ನಕ್ಬಿಡೋರು. ಇದರಿಂದ ಸೊ ಇದನ್ನು ಕಂಡ ವಿದ್ಯಾರ್ಥಿಗಳಿಗೂ ಒಂದು ಆಶ್ಚರ್ಯಚಕಿತರಾಗ್ತಾರೆ, ಏನು ನಮ್ಮ ಗುರುಗಳು ಇಷ್ಟು ಜನದ ನಡುವೆ ಒಬ್ಬ ವ್ಯಕ್ತಿಯ ಇನ್ಶರ್ಟನ್ನು ಸರಿ ಇಲ್ಲ ಅಂತ ಸರಿ ಇದೆ ಅಂತ ಹೇಳ್ತಾ ಇಲ್ವಲ್ಲ, ಹಿಂಗ್ಯಾಕೆ?
ಹೇಗಾದರೂ ಮಾಡಿ ನಮ್ಮ ಗುರುಗಳನ್ನು ಮೆಚ್ಚಿಸಬೇಕು, ನಮ್ಮ ಗುರುಗಳ ಕೈಯಿಂದ ಶಬಾಷ್ಗಿರಿ ಪಡಿಬೇಕು, ಆ ಒಂದು ಪ್ರೈಸ್ ಏನಿದೆ ಆ ಪ್ರೈಸನ್ನು ಪಡಿಬೇಕು ಅಂತೇಳಿ ಆವತ್ತಿಂದ ವಿಧ ವಿಧವಾದ ಸರ್ಕಸ್ಗಳನ್ನು ಮಾಡೋಕ್ಕೆ ಶುರು ಮಾಡ್ತಾರೆ. ಒಬ್ಬೊಬ್ಬರು ಎದೆವರೆಗೂ ಇನ್ಶರ್ಟ್ ಮಾಡ್ಕೊಂಡು ನೋಡ್ತಾರೆ, ಒಬ್ಬೊಬ್ಬರು ಇಲ್ಲಿ ಸೊಂಟದವರೆಗೂ ಇನ್ಶರ್ಟ್ ಮಾಡ್ಕೊಂಡು ನೋಡ್ತಾರೆ, ಒಬ್ಬೊಬ್ಬರು ಈ ಇನ್ನರ್ ವೇರ್ ಒಳಗಡೆನೇ ಟೈಟಾಗಿ ಇನ್ಶರ್ಟ್ ಮಾಡ್ಕೊಂಡು ಹೋಗಿನೂ ಸರ್ಗಳು ಶಿಕ್ಷಕರ ಮುಂದೆ ನಿಂತು ನೋಡಿ ಗುರುಗಳೇ ಅಂತ ತೋರಿಸ್ತಾರೆ. ಅದು ಯಾವುದಕ್ಕೂ ನಮ್ಮ ಗುರುಗಳು ಜಗ್ಗೋದೇ ಇಲ್ಲ. ಅವ್ರದ್ದೇನು ಇನ್ಶರ್ಟ್ ನೋಡೋದು, ಅವ್ರ ಮುಖ ನೋಡೋದು, ಹಿಂಗೆ ಹಿಂಗೆ ಅಡ್ಡ ಅಡ್ಡ ಗೋಳಾಡಿಸಿ ಇಲ್ಲ ಅಂತೇಳಿ ಇಶ್ ಅಂತ ನಕ್ಬಿಡೋದು. ಇದು ಎಲ್ಲಿವರೆಗೂ ಹೋಯಿತು ಅಂದರೆ ನಮ್ಮ ಶಿಕ್ಷಕರು ಎಲ್ಲಾದರೂ ಕಂಡರೆ ಸಾಕು, ಅವೆಲ್ಲ ಅಂದರೆ ಆ ಇನ್ಶರ್ಟ್ ಮಾಡಿದ ಶರ್ಟ್ ಆಚೆ ಬರಬಾರ್ದು ಅಂತ, ಒಂದು ಇಂಚು ಆಚೆ ಬರಬಾರ್ದು ಅಂತ ಈ ರೋಬೋಗಳ ಥರ ಎಲ್ಲ ನಡೆಯೋರು. ಆಮೇಲೆ ಕೊನೆ ಕೊನೆಗೆ ಏನಾಗುತ್ತೆ ಅಂದರೆ ನಮ್ಮ ಶಿಕ್ಷಕರನ್ನೇ ಅನುಕರಣೆ ಮಾಡ್ತಾರೆ. ಅವ್ರು ಯಾವ ರೀತಿ ಇನ್ಶರ್ಟ್ ಮಾಡಿದ್ದಾರೆ ಡಿಟ್ಟೋ ಡಿಟ್ಟೋ ಆ ರೀತಿಯೇ ಇನ್ಶರ್ಟ್ ಮಾಡ್ಕೊಂಡೋಗಿ ಇವಾಗ ನೋಡಿ ಗುರುಗಳೇ ಅಂತ ತೋರಿಸಿದ್ರು. ಅವ್ರದ್ದು ಒಂದೇ ಉತ್ತರ, ಅಡ್ಡ ಅಡ್ಡ ಗೋಣಲ್ಲಾಡಿಸಿ ಇಶ್ ಅಂತ ನಕ್ಬಿಡೋದು. ಸೊ ಇದೇ ಪ್ರೋಸೆಸ್ಸಲ್ಲಿ ಏನಾಗ್ಬಿಡ್ತು, ನಮ್ಮ ವಿದ್ಯಾರ್ಥಿಗಳಿಗೆಲ್ಲ ಅದೊಂದು ಇನ್ಶರ್ಟ್ ಹಾಕೋದೊಂದು ರೂಢಿ ಆಗಿಬಿಡ್ತು. ಅದೇ ರೂಢಿ ಆಗ್ಬಿಡ್ತು. ಅದು ಎಲ್ಲಿವರೆಗೂ ಬಂತು ಅಂದರೆ ಈ ಸಂಡೇ ಟೈಮ್, ಈ ರವಿವಾರದ ಸಮಯದಲ್ಲೂ ಇನ್ಶರ್ಟ್ ಹಾಕ್ಕೊಂಡು ನಮ್ಮ ಶಿಕ್ಷಕರ ಮನೆ ಸುತ್ತ ತಿರುಗಾಡೋ ಒಂದು ಪರಿಸ್ಥಿತಿ ಬಂದುಬಿಡ್ತು. ಸೊ ಈ ರೀತಿ ಅದೊಂದು ಅಭ್ಯಾಸ ಆಗಿಬಿಡ್ತು, ನಮ್ಗೆ ಗೊತ್ತಿಲ್ಲದೇ ಒಂದು ಅಭ್ಯಾಸ ಆಗ್ಬಿಟ್ಟಿತ್ತು. ಸೊ ಇದು ನೋಡಿ ನಮ್ಮ ವೀರಣ್ಣ ಶೀಲವಂತರ ಬುದ್ಧಿವಂತಿಕೆ. ಮತ್ತು ಅವರು ಕನ್ನಡ ಪಾಠ ಮಾಡ್ತಿದ್ರೆ ಅಬ್ಬಬ್ಬಬ್ಬಬ್ಬ ಎಂಥ ಹಳೆಗನ್ನಡದ ಪದ್ಯ ಆಗಿರ್ಬೋದು, ಅವರು ಒಂದು ಸರಿ ಹೇಳ್ಕೊಟ್ರೆ ಸಾಕು, 100 ಜನ್ಮಕ್ಕೂ ಮರೆಯೋ ಥರ ಇಲ್ಲ. ಗುರುಲಘು ಹಾಕೋದು ಅವರಿಂದ ಕಲಿಬೇಕು. ನೋಡಿ, ಸಾಮಾನ್ಯವಾಗಿ ಒಂದು ತರಗತಿಲಿ ಒಂದು 3-4 ಜನ ಯಾರಾದರೂ ವಿದ್ಯಾರ್ಥಿಗಳು ಸ್ವಲ್ಪ ಜಾಣವಂತರಾಗಿದ್ದರೆ ಅವ್ರು ಹಾಕ್ತಿರ್ತಾರೆ ಗುರುಲಘು. ಬಟ್ ಇಲ್ಲ, ಇವರ ತರಗತಿಯಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿ ಮುಂದಿನ ಬೆಂಚಿಂದ ಹಿಡಿದು ಕೊನೆಯ ಬೆಂಚಿನವರೆಗೂ ವಿದ್ಯಾರ್ಥಿ ಕಣ್ಣು ಮುಚ್ಕೊಂಡು ಹಳೆಗನ್ನಡ ಪದ್ಯಗಳಿಗೆ ಗುರುಲಘುವನ್ನು ಹಾಕ್ತಾಯಿದ್ರು. ಕನ್ನಡ ವ್ಯಾಕರಣ, ಕನ್ನಡ ಛಂದಸ್ಸು, ಅಲಂಕಾರ ಯಾವುದೇ ವಿಷಯದ ಬಗ್ಗೆ ಯಾವುದೇ ವಿದ್ಯಾರ್ಥಿನ ಎಬ್ಬಿಸಿ ಕೇಳಿದ್ರು ಪಟ ಪಟ ಅಂತ ಹೇಳುವಂಥ ಒಂದು ಇದು ಶಿಕ್ಷಣವನ್ನು ಅವರು ಕೊಟ್ಟಿದ್ದರು. ಇಂಥ ಪಾಂಡಿತ್ಯವನ್ನು ಪಡೆದ ನಮ್ಮ ವೀರಣ್ಣ ಶೀಲವಂತರು ಆ ಶಾಲೆಗೆ ಬಂದಿದ್ದೇ ಒಂದು ಪುಣ್ಯ ಅಂತಲೇ ಹೇಳಬೇಕಾಗುತ್ತೆ.